ಹರೇ ಶ್ರೀನಿವಾಸ. ಹರಿಕಥಾಮೃತ ಸಾರದ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ನಿಮಗೆ 23ನೇ ಸಂಧಿ ಕಲ್ಪ ಸಾಧನ ಸಂಧಿಯಲ್ಲಿ ಪ್ರಶ್ನೆಗಳನ್ನು ಕೇಳುತ್ತೆ. ರೆಡಿ ಇದ್ದೀರಲ್ಲ?
ಆಯ್ತು.
ತಮ್ಮ ಹೆಸರು ಹೇಳ್ಬಿಡಿ.
ಎಂ ತಾರಾಬಾಯಿ, ಪತಿಯ ಸಿ.ವಿ. ರಾಧಾ ರಮೇಶ್.
ತಾರಾಬಾಯಿ, ಓಕೆ. ತಮಗೆ ಪ್ರಶ್ನೆಗಳನ್ನು ನಾನು ಕೇಳಲಿಕ್ಕೆ ಶುರು ಮಾಡ್ಬೋದಾ? ಮೊದಲನೇ ಪ್ರಶ್ನೆ, ಮೋಕ್ಷಾಧಿಕಾರಿಗಳು ಯಾವುದರ ನಂತರ ಲಿಂಗಭಂಗವನ್ನು ಹೊಂದುವರು? ಮೋಕ್ಷಾಧಿಕಾರಿಗಳು ಯಾವುದರ ನಂತರ ಲಿಂಗಭಂಗವನ್ನು ಹೊಂದುವರು?
ಮೋಕ್ಷಾಧಿಕಾರಿಗಳು ಸಾಧನ ನಂತರ ಲಿಂಗಭಂಗವನ್ನು ಹೊಂದುವರು.
ಹಾಂ, ಸಾಧನೆ, ಹಾಂ, ಸಾಧನಾ ನಂತರ, ಹಾಂ,
ಸಾಧನ ನಂತರ ಲಿಂಗಭಂಗವನ್ನು ಹೊಂದುವರು.
ಲಿಂಗಭಂಗವನ್ನು ಹೊಂದುವರು. ಸರಿಯಾದ ಉತ್ತರ. ಸಾಧನೆಯನ್ನು ಮಾಡ್ತಾರೆ, ಆಮೇಲೆ ಅಪರೋಕ್ಷ ಜ್ಞಾನವನ್ನು ಹೊಂದಿದ ಮೇಲೆ ಏನಾಗ್ತದೆ?
ಅಪರೋಕ್ಷ ಜ್ಞಾನಗಳ ಮುಂದೆ ಲಿಂಗಭಂಗ ಲಿಂಗಭಂಗವನ್ನು.
ಮೋಕ್ಷಾಧಿಕಾರವನ್ನು ಹೊಂದುತ್ತಾರೆ. ಓಕೆ. ಕೊಳಲನುದುವದು ಬಲು ಚಂದ, ಕೊಳಲನುದುತ್ತ ಬಂದ ಗೋಪಿಯ ಕಂದ, ಕೊಳಲನುದುವದು ಬಲು ಚಂದ, ಕೊಳಲನುದುತ್ತ ಬಂದ. ಆವಸು ದೇವಕಿ ಕಂದ, ದೇವಕಿ ಬಸಿರೊಳು ಬಂದ, ಆವಸು ದೇವಕಿ ಕಂದ, ದೇವಕಿ ಬಸಿರೊಳು ಬಂದ, ಮಾವ ಕಂಸನ ಕೊಂದ, ಭಾವಜನಯ್ಯ ಮುಕುಂದ, ಮಾವ ಕಂಸನ ಕೊಂದ, ಭಾವಜನಯ್ಯ ಮುಕುಂದ, ಕೊಳಲನುದುತ್ತ ಬಂದ ಗೋಪಿಯ ಕಂದ, ಕೊಳಲನುದುವದು ಬಲು ಚಂದ, ಕೊಳಲನುದುತ್ತ ಬಂದ. ಭಾಗವತದಲ್ಲಿ ಕೃಷ್ಣ ಕೊಳಲು ಊದುವಾಗ ಯಾರ್ಯಾರಲ್ಲಿ ಮರಳಾಗಿ ಹೋಗ್ತಿದ್ರು ಆ ಒಂದು ನಾದಕ್ಕೆ ಹೇಳ.
ಗೋವುಗಳು ಗೋವುಗಳು ಇದು ಅಂಗಸ ಪಶು ಕೂಡ, ಪಕ್ಷಿಗಳು, ಪ್ರಾಣಿಗಳು ಪ್ರತಿಯೊಬ್ಬರೂ ಮನಸ್ಸನ್ನು ಕೊಟ್ಟು ಕೊಳಲಿನ ಊದಿಗೆ ರಾಧೆ, ಗೋಪಿಕಾ ಸ್ತ್ರೀಯರು ಎಲ್ಲರೂ ರಾಧೆ ಒಂದು ಮನಸ್ಸೋತು
ಗೋವುಗಳು, ಹಾಂ, ಅಂದ್ರೆ ಮೂಕ ಪಶುಗಳು ಕೂಡ, ಹಾಂ, ಮೇನ ಅಲ್ಲಿ ಏನಂದ್ರೆ ಗೋಪಿಕಾ ಸ್ತ್ರೀಯರು, ಪರಮ ಭಕ್ತಿಯಾದ ರಾಧೆ, ಅವರೆಲ್ಲ ಏನಂದ್ರೆ ಇದು ಹೇಳುವಾಗ ಹೇಳ್ತಿರ್ತಾರೆ, ಏನಂದ್ರೆ ಯಾವ ರೀತಿ ಅವರು ಮೋಹಗೊಂಡಿದ್ರು ಅಂತಂದರೆ, ಯಾಕಂದ್ರೆ ಸಾಕ್ಷಾತ್ ಪರಮಾತ್ಮ ಮೊದಲೇ ಇದು ಅವನು ಮನ್ಮಥ ಮನ್ಮಥಃ, ಅವನು ಕೊಳಲು ನುಡಿಸಿ ಗೋಪಿಕಾ ಸ್ತ್ರೀಯರಿಗೋಸ್ಕರ ಅದಕ್ಕೋಸ್ಕರ ಅವತಾರ ಮಾಡಿದವರು ಅವರು.
ಕೊಳಲಿನ ಊಟ ಮಾಡಿ ಊಟ ಮಾಡ್ತಿದ್ರು, ಊಟ ಬಿಟ್ಟು ಹೋದರು.
ಅದು ಆಮೇಲೆ
ಆಮೇಲೆ ಪತಿ ಪರಿಸ್ಥಿತಿ ಬಡಿಸ್ತಾ ಇದ್ರು, ಅದನ್ನ ಬಿಟ್ಟು ಹೋದರು.
ಹಾಗೆ ಓಡೋದ್ರು,
ಆಮೇಲೆ ಶೃಂಗಾರ ಮಾಡ್ಕೊಂಡು ಎಲ್ಲೆಲ್ಲಿಗೋ ಯಾವ್ದಾದ್ರು ಹಚ್ಕೊಂಡು ಅದು ಹೋದರು.
ಹಚ್ಕೊಂಡ್ರು.
ಈ ರೀತಿ
ಕರೆಕ್ಟ್ ಕರೆಕ್ಟ್, ತುಂಬ ಚೆನ್ನಾಗಿ ಹೇಳಿದ್ರಿ. ಆ ಒಂದು ಏನಂದ್ರೆ ಉಪನ್ಯಾಸ ಕೇಳ್ತಾ ಇರ್ತೀರಿ ಅನ್ಸುತ್ತಲ್ವಾ? ಓಕೆ, ತುಂಬ ಸಂತೋಷ. ಮುಂದಿನ ಪ್ರಶ್ನೆಗೆ ಬರ್ತೀನಿ ತಮಗೆ. ಬ್ರಹ್ಮದೇವರನ್ನು ಮೊದಲುಗೊಂಡು ಸೋಮಪಾನಾರ್ಹ ದೇವತೆಗಳವರೆಗೆ ಯಾವ ಯೋಗಿಗಳನ್ನು ಅಂಥವ್ರನ್ನ ಯಾವ ಯೋಗಿಗಳನ್ನು ಅಂತ ಕರೀತಾರೆ ಅಂದ್ರೇನು?
ಬ್ರಹ್ಮದೇವರಿಂದ ಸೋಮಪಾನವರೆಗೂ ಭಕ್ತಿಯೋಗಗಳು ಎನ್ನುವರು.
ಮೊದಲುಗೊಂಡು ಮೊದಲು ಏನಂತ?
ಭಕ್ತಿಯೋಗಗಳು ಎನ್ನುವರು.
ಭಕ್ತಿ ಯೋಗಿಗಳು ಅಂತ ಕರೀತಾರೆ. ಸರಿಯಾದ ಉತ್ತರ. ಬ್ರಹ್ಮದೇವರನ್ನ ಮೊದಲುಗೊಂಡು ಸೋಮಪಾನಾರ್ಹರಾದ ಎಲ್ಲ ದೇವತೆಗಳಿಗೂ ಏನಂತ ಕರೀತಾರೆ ಅಂದರೆ ಭಕ್ತಿ ಯೋಗಿಗಳು ಅಂತ ಕರೀತಾರೆ.
ಸೋಮಪಾನ ಭಕ್ತಿಯೋಗಗಳು.
ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆಗೆ ಬರೋಣ. ಬಹಿರುಪಾಸನೆಯು ರುಜುಗಣಸ್ಥರಲ್ಲಿ ಎಂತಹದ್ದು? ಬಹಿರುಪಾಸನೆಯು ರುಜುಗಣಸ್ಥರಲ್ಲಿ ಎಂತಹದ್ದು?
ಬ್ರಹ್ಮಾಂಡದಲ್ಲಿ ವ್ಯಾಪ್ತನಾಗಿರುವ ಪರಮಾತ್ಮನು ಉಪಾಸನೆಯನ್ನು ಮಾಡುವುದು, ಪರಮಾತ್ಮನ ಉಪಾಸನೆಯಾಗಿರುವುದು. ಬ್ರಹ್ಮಾಂಡದಲ್ಲಿ ಸರ್ವವ್ಯಾಪ್ತನಾದ ಪರಮಾತ್ಮನ ಉಪಾಸನೆಯಾಗಿರುವುದು.
ಹೇಗೆ ಹೇಗೆ? ಹಾಂ ಹಾಂ, ಅನೇಕ
ಸಮಸ್ತ ಅನೇಕ ರೂಪಗಳ ಉಪಾಸನೆಯಾಗಿರುವುದು ಆಗಿರುವ ಅನೇಕ ರೂಪಗಳ ಉಪಾಸನೆ ಆಗಿರುವುದು ಮಾಡ್ತಾರೆ.
ರೂಪಗಳ ಬ್ರಹ್ಮಾಂಡದಲ್ಲೆಲ್ಲ ವ್ಯಾಪ್ತನಾಗಿರುವ ಪರಮಾತ್ಮನ ಅನೇಕ ರೂಪಗಳ ಉಪಾಸನೆಯನ್ನ ಮಾಡ್ತಾರೆ. ಸರಿಯಾದ ಉತ್ತರ. ಇನ್ನು ಅಮ್ಮ, ತಮಗೆ ಕೊನೆ ಪ್ರಶ್ನೆ. ಎಲ್ಲ ಪ್ರಶ್ನೆಗಳಿಗೂ ತಾವು ಆನಂದವಾಗಿ ಉತ್ತರ ಹೇಳ್ತಾ ಇದ್ದೀರಾ. ಏನಂದರೆ ಈ ಒಂದು ಸಾಧನ ಇದರಲ್ಲಿ ಇದ್ದೀರಿ ನೀವು ಅಲ್ವಾ? ಸಾಧನ ಮಾರ್ಗದಲ್ಲಿದ್ದೀರಿ ಅಂತ ಗೊತ್ತಾಗುತ್ತೆ.
ದೇವ
ಓಕೆ, ಶತಧೃತಿ ಕೊನೆ ಪ್ರಶ್ನೆ ತಮಗೆ. ಶತಧೃತಿ ಎಂದರೆ ಯಾರು?
ಶತಧೃತಿ ಅಂದರೆ ಬ್ರಹ್ಮದೇವರು.
ಬ್ರಹ್ಮದೇವರು. ಸರಿಯಾದ ಉತ್ತರ. ಶತಧೃತಿ ಎಂದರೆ ಬ್ರಹ್ಮದೇವರು. ಸರಿಯಾದ ಉತ್ತರ. ತಾವು ಈ ಒಂದು ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದಕ್ಕೆ ತಮಗೆ ವಿದ್ಯಾಲಯ ಪರವಾಗಿ ಧನ್ಯವಾದಗಳಮ್ಮ.
ನಾಮ ಸ್ತವನಗೈವ ಮನುಷ್ಯ ಗಂಧರ್ವರಿಗೆ ವಂದಿಸುವೆ. ಪ್ರವರ ಭೂಭುಜರುಳಿದು ಮಧ್ಯಮ ಕುವಲಯ ಪರೆಂದೆನಿಸಿಕೊಂಬರ ದಿವಸ ದಿವಸಗಳಲ್ಲಿ ನೆನೆವೆನು ಕರಣ ಶುದ್ಧಿಯಲಿ. ಶ್ರೀ ಮುಕುಂದನ ಮೂರ್ತಿಗಳ ಸೌದಾಮಿನಿಯ ವೋಲ್ ಹೃದಯ ವಾರಿಜ ವ್ಯೋಮಮಂಡಲ ಮಧ್ಯದಲ್ಲಿ ಕಾಣುತ್ತಲಿ ಮೋದಿಸುವ. ಆ ಮನುಷ್ಯೋತ್ತಮರ ಪದಯುಗ ತಾಮರಸಗಳಿಗೆ ರಘುವೆಸದ ಕಾಮಿತಾರ್ಥಗಳಿತ್ತು ಸಲಹಲಿ ಪ್ರಣತ ಜನತತಿಯ.
ಈ ಮಹಿ ಮಂಡಲದೊಳಿಹ ಗುರು ಶ್ರೀಮದಾಚಾರ್ಯರ ಮತಾನುಗ ರಾಮ ವೈಷ್ಣವರ ವಿಷ್ಣು ಪದಾಬ್ಜ ಮಧುಕರರ. ಸ್ತೋಮಕಾನಮಿಸುವೆ ನವರವರ ನಾಮಗಳ ಪೇಳಲಳವೆ ಬಹುವಿಧ ಯಾಮಯ ಮಂಗಳಲಿ ಬೋಧಿಸಲೆನಗೆ ಸನ್ಮತಿಯ. ಮಾರನಯ್ಯನ ಕರುಣ ಪಾರಾವಾರ ಮುಖ್ಯ ಸುಪಾತ್ರರೆನಿಪ ಸರೋರು ಹಾಸನ ವಾಣಿ ರುದ್ರೇಂದ್ರಾದಿ ಸುರನಿಕರ. ತಾರತಮ್ಯಾತ್ಮಕ ಸುಪದ್ಯಗಳಾರು ಪಠಿಸುವ ರಾಜನರಿಗೆ ರಮಾರಮಣ ಪೂರೈಸಲಿಪ್ಸಿತ ಸರ್ವಕಾಲದಲ್ಲಿ.